ಮೋದಿಜಿಯ 10+ ವರ್ಷ ಹಾಗೂ ಅದಕ್ಕೂ ಮೊದಲಿನ ಮನಮೋಹನ್ ಸಿಂಗ್ ಅವರ 10 ವರ್ಷಗಳು, ಇವೆರಡನ್ನು ಹೋಲಿಸಿ ನೋಡಿದ್ರೆ ಅದು ಎಂಥ ಆಘಾತಕಾರಿ ವ್ಯತ್ಯಾಸ. ಮನಮೋಹನ್ ಸಿಂಗ್ ಅವರ 10 ವರ್ಷದಲ್ಲಿ ಅದು ಎಷ್ಟು ಜನಪರ ಬಡವರ ಪರ ಕಾಯ್ದೆಗಳು ಬಂದ್ವು. ಆದ್ರೆ ಅದೇ ಮನಮೋಹನ್ ಸಿಂಗ್ ಅವರನ್ನ ಜರೆದೂ ಜರೆದು ಅಧಿಕಾರಕ್ಕೆ ಬಂದಂತಹ ಮೋದಿಜಿ 10 ವರ್ಷ ತಂದಂತಹ ಕಾಯ್ದೆಗಳು ಎಂಥೆಂಥವು. ಅದ್ಯಾಕೆ ಮನಮೋಹನ್ ಸಿಂಗ್ ಹಲವು ಜನಪರವಾದಂತಹ ಕಾಯ್ದೆಗಳನ್ನ ತಂದ್ರೆ ಮೋದಿಜಿ ಅವರ ಹಠ ಹಿಡಿದು ಜನವಿರೋಧಿ ಕಾಯ್ದೆಗಳನ್ನೇ ತಂದ್ರು, ಮಾರಕ ನಿರ್ಧಾರಗಳನ್ನೇ ತೆಗೆದುಕೊಂಡ್ರು. ಮೋದಿ ಸರ್ಕಾರದ CAA, ಕೃಷಿ ಕಾನೂನುಗಳು ಮತ್ತೆ ವಕ್ಫ್ ಮಸೂದೆ ಯಾಕೆ ವ್ಯಾಪಕ ಪ್ರತಿಭಟನೆಗಳಿಗೆ ಎಡೆ ಮಾಡಿಕೊಟ್ಟಿವೆ? ಮನಮೋಹನ್ ಸಿಂಗ್ ಅವರ ನರೇಗಾ, RTIನಂತಹ ನೀತಿಗಳು ಹೇಗೆ ವ್ಯಾಪಕ ಮೆಚ್ಚುಗೆಗೆ ಪಾತ್ರ ಆಗಿವೆ? ಜನರಿಗೆ ಹಕ್ಕು ಕೊಡೋ ಬದಲು ಅದನ್ನ ನಿರ್ಬಂಧಿಸುವಂತಹ ಕಾನೂನುಗಳ ಕಡೆಗೇನೆ ಮೋದಿಜಿಯವರ ಗಮನ ಯಾಕೆ? ಮೋದಿ ಸರ್ಕಾರದ ಕಾನೂನು ಆಗಾಗ ಸಾಮಾಜಿಕ ಅಶಾಂತಿಗೆ ಕಾರಣ ಆಗ್ತಾ ಇರೋದು ಉದ್ದೇಶಪೂರ್ವಕ ತಂತ್ರನ? ಕೃಷಿ ಕಾನೂನುಗಳ ಹಿಂಪಡೆಯುವಿಕೆ ಹೇಳುವಂತಹ ಪಾಠಗಳೇನು? ವಕ್ಫ್ ಮಸೂದೆ ವಿರುದ್ಧವೂ ಅಂಥದ್ದೇ ಪ್ರತಿಭಟನೆಗಳು ಶುರುವಾಗಬಹುದಾ? ವಕ್ಫ್ ತಿದ್ದುಪಡಿ ಮಸೂದೆ ಲೋಕಸಭೆಯಲ್ಲಿ ಹಾಗೆ ರಾಜ್ಯಸಭೆಯಲ್ಲಿ ಪಾಸಾದ ಬೆನ್ನಿಗೆ ಮೋದಿ ಸರ್ಕಾರದ ನಿಜವಾದ ಆದ್ಯತೆಗಳೇನು? ಈ 10 ವರ್ಷಗಳಲ್ಲಿ ಈ ಸರ್ಕಾರ ಮಾಡಿದ್ದೇನು, ಹಾಗೆ ಈ ಹಿಂದಿನ ಮನಮೋಹನ್ ಸಿಂಗ್ ಅವರ ಸರ್ಕಾರ ಮಾಡಿದ್ದೇನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಮನಮೋಹನ್ ಸಿಂಗ್ ಅವರ ಅವಧಿ ಮತ್ತೆ ಈಗಿನ ಮೋದಿ ಅವರ ಅವಧಿ, ಪ್ರಜಾಪ್ರಭುತ್ವದಲ್ಲಿ ಸಮಾಲೋಚನೆಯ ಅಗತ್ಯವನ್ನು ಅರಿತಿದ್ದಂಥ ನಾಯಕನ ನಡೆ ಮತ್ತೆ ಅದಕ್ಕೆ ಪೂರ್ತಿ ತದ್ವಿರುದ್ಧವಾಗಿರುವಂತಹ ನಡೆ, ನರೇಗಾ, RTI, ಆಹಾರ ಭದ್ರತೆಯಂತಹ ಹೆಜ್ಜೆಗಳು ಮತ್ತೆ ಈಗಿನ CAA 370ನೇ ವಿಧಿ ರದ್ದತಿ, ವಕ್ಫ್ ಅಂತಹ ಕಾನೂನುಗಳು. ಮನಮೋಹನ್ ಸಿಂಗ್ ಸರ್ಕಾರದ ಹೆಸರು ಎದ್ದು ಕಾಣೋದೇ ಅದು ತಂದಿದ್ದಂತಹ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಾದ ಮನ್ರೇಗಾ, RTI, ಆಹಾರ ಭದ್ರತೆ ಕಾಯ್ದೆಯಂತಹ ಪ್ರಗತಿಪರ ನೀತಿಗಳ ಮೂಲಕ. ಆದರೆ ನರೇಂದ್ರ ಮೋದಿ ಸರ್ಕಾರ ಸದ್ದು ಮಾಡ್ತಾ ಇರೋದು CAA 370ನೇ ವಿಧಿ ರದ್ದತಿ, ಕೃಷಿ ಕಾನೂನುಗಳು ಮತ್ತೆ ವಕ್ಫ್ ತಿದ್ದುಪಡಿ ಮಸೂದೆಯಂತಹ ಕ್ರಮಗಳ ಮೂಲಕ. ಮನಮೋಹನ್ ಸಿಂಗ್ ಸರ್ಕಾರ ತನ್ನ ನೀತಿಗಳ ಮೂಲಕ ಜನರಲ್ಲಿ ದೊಡ್ಡ ಭರವಸೆಯನ್ನ ತುಂಬಿದ್ರೆ ಮೋದಿ ಸರ್ಕಾರದ ನೀತಿಗಳು ಸಮಾಜದಲ್ಲಿ ಒಡಕನ್ನ ಮಾತ್ರ ಸೃಷ್ಟಿ ಮಾಡ್ತಾ ಬಂದಿವೆ. 2004ರಿಂದ 2014ರವರೆಗಿನ ಮನಮೋಹನ್ ಸಿಂಗ್ ಅವರ ಅಧಿಕಾರಾವಧಿಯಲ್ಲಿ ಹಕ್ಕುಗಳಿಗೆ ಆದ್ಯತೆಯನ್ನು ಕೊಟ್ಟಂತಹ ಕ್ರಮಗಳು ಜಾರಿಗೆ ಬಂದವು ಮತ್ತೆ ಜನಪ್ರಿಯವಾಗಿದ್ವು. ಅದು ಕಾನೂನು ಖಾತ್ರಿಗಳ ಮೂಲಕ ಜನರ ಸಬಲೀಕರಣವನ್ನು ಕಲ್ಪಿಸಿತ್ತು. 2014ರ ನಂತರ ಬಂದಂತಹ ಮೋದಿ ಸರ್ಕಾರ ಹಕ್ಕುಗಳನ್ನು ದಮನಿಸೋದ್ರ ಕಡೆಗೆ ಮತ್ತೆ ನಿರ್ಬಂಧಗಳನ್ನು ಹೇರುವ ಕಡೆಗೆ ಮಾತ್ರನೇ ಗಮನ ಹರಿಸ್ತು. ಐತಿಹಾಸಿಕ ಭೂಸ್ವಾಧೀನ ಕಾಯ್ದೆಯನ್ನು ದುರ್ಬಲಗೊಳಿಸುವಂತಹ ಒಂದು ಪ್ರಯತ್ನ ಆಯಿತು. ಬಡ ಜನರ ಬದಲು ಕೈಗಾರಿಕೆಗಳಿಗೆ ಬೆಂಬಲವನ್ನ ನೀಡೋದಕ್ಕೆ ಮೋದಿ ಬಯಸಿದ್ರು ಅಂತ ಕಾಂಗ್ರೆಸ್ ನಾಯಕರು ಮತ್ತೆ ರೈತರು ಆರೋಪ ಮಾಡಿದ್ರು. ದೊಡ್ಡ ಮಟ್ಟದ ರಾಜಕೀಯ ಕೋಲಾಹಲದ ಬಳಿಕ ಸರ್ಕಾರ ಹಿಂದೆ ಸರಿಯೋ ಹಾಗಾಯ್ತು. ವಿಮಾನ ನಿಲ್ದಾಣಗಳನ್ನ ಖಾಸಗಿ ಅವರ ಕೈಗೊಪ್ಪಿಸೋದಕ್ಕೆ ನಿಯಮವನ್ನ ಬದಲಿಸಿದ್ದು, ಕಾರ್ಪೊರೇಟ್ ಪರ ನೀತಿಯ ಕಡೆಗೆ ಒಲವನ್ನ ತೋರಿಸಿದ್ದು, ಇವೆಲ್ಲಾನು ಮೋದಿ ನಿಲುವೇನು ಅನ್ನೋದನ್ನ ತೋರಿಸ್ಬಿಟ್ವು. ಕ್ರೋನಿ ಬಂಡವಾಳಶಾಹಿ ಕುರಿತು ವಿರೋಧ ಪಕ್ಷಗಳು ಆರೋಪ ಮಾಡಿದ್ವು. ತಮ್ಮ ಹಕ್ಕುಗಳನ್ನ ತುಳಿದು ಹಾಕ್ಲಾಗ್ತಾ ಇದೆ ಅಂತ ಎದ್ದು ನಿಂತಹ ವರ್ಗಗಳು ಅಂತ ಅಂದ್ರೆ ವಿದ್ಯಾರ್ಥಿಗಳು, ರೈತರು, ಕಾರ್ಮಿಕರು ಮತ್ತೆ ಮುಸ್ಲಿಮರು.
JNU ಮತ್ತಿತರ ಸಂಸ್ಥೆಗಳಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡಿದ್ದು ತಮಗಾಗದವರನ್ನ ಹಣಿಯುವಂಥ ತಂತ್ರದ ಭಾಗನೇ ಆಗಿತ್ತು. CAA ಕಾಯ್ದೆ ಮುಸ್ಲಿಮರು ಮತ್ತೆ ಜಾತ್ಯತೀತ ಮನೋಭಾವದವರಲ್ಲಿ ವ್ಯಾಪಕ ಭಯವನ್ನು ಹುಟ್ಟಾಕ್ತು. ದೇಶಾದ್ಯಂತ ತಿಂಗಳುಗಟ್ಟಲೆ ಆಂದೋಲನಗಳು ನಡೆದವು. ಸುಮಾರು ಒಂದು ವರ್ಷದಷ್ಟು ದೀರ್ಘಕಾಲ ರೈತ ಚಳುವಳಿ ನಡೀತು. ಲಕ್ಷಾಂತರ ರೈತರು ದೆಹಲಿಯಾಚೆ ರಸ್ತೆಗಳಲ್ಲಿ ಬಿಸಿಲು, ಮಳೆ, ಚಳಿ ಅನ್ನದೇ ಪ್ರತಿಭಟನೆಯನ್ನು ನಡೆಸಿದ್ರು. ಕೃಷಿ ವ್ಯಾಪಾರವನ್ನ ಕಾರ್ಪೊರೇಟ್ ಸ್ವಾಧೀನಕ್ಕೆ ಕೊಡಬಯಸಿದ್ದಂತಹ 3 ಕೃಷಿ ಕಾಯ್ದೆಗಳ ವಿರುದ್ಧದ ಹೋರಾಟ ಅದಾಗಿತ್ತು. ಕಡೆಗೆ ಸರ್ಕಾರ ಆ 3 ಕಾಯ್ದೆಗಳನ್ನ ಹಿಂತೆಗೆದುಕೊಂಡಿತು. ಆದರೂ ರೈತರಿಗೆ ಕೊಟ್ಟಂತ ಭರವಸೆಯನ್ನ ಈಡೇರಿಸುವಂತ ಕಳಕಳಿಯಂತೂ ಅದಕ್ಕಿಲ್ಲ. ನರೇಗಾ ಯೋಜನೆ ಗ್ರಾಮೀಣ ಭಾರತದಾದ್ಯಂತ ಆರ್ಥಿಕ ಚಟುವಟಿಕೆಗಳನ್ನ ಹೇಗೆ ಉತ್ತೇಜಿಸ್ತು ಅನ್ನೋದನ್ನ ಮನಮೋಹನ್ ಸಿಂಗ್ ಅವರು ತೋರಿಸಿದ್ರು. ಆದರೆ CAA ಮತ್ತೆ ಕೃಷಿ ಕಾನೂನುಗಳು ಸಾಮಾಜಿಕ ಪ್ರಕ್ಷುಬ್ಧತೆಯನ್ನ ಮೋದಿ ಸರ್ಕಾರ ಪ್ರಚೋದಿಸಿದ ರೀತಿಗೆ ಉದಾಹರಣೆಗಳಾದವು. ಇನ್ನು ಮೋದಿ ನಡು ರಾತ್ರಿಯಲ್ಲಿ ಟಿವಿಯಲ್ಲಿ ಕಾಣಿಸಿಕೊಂಡು ಘೋಷಿಸಿದಂಥ ಈ ನೋಟ್ ಬ್ಯಾನ್ ಅಂತೂ ಅತಿ ಕೆಟ್ಟ ನಿರ್ಧಾರವಾಗಿ ಕಳಂಕವನ್ನು ಉಳಿಸಿದೆ. ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗ ನಷ್ಟಗಳಾದವು. ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ಕೈಗಾರಿಕೆಗಳು ಮುಚ್ಚುವುದು, ಆರ್ಥಿಕ ಕುಸಿತ ಆಯಿತು. ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಬೇರೆ ಯಾವುದೇ ನೀತಿ ಜನರನ್ನ ಮತ್ತೆ ಆರ್ಥಿಕತೆಯನ್ನ ಈ ರೀತಿ ಘಾಸಿಗೊಳಿಸಿರಲಿಲ್ಲ. ನಂತರ ಕೋವಿಡ್ನಲ್ಲಿ ಅವೈಜ್ಞಾನಿಕ ಹಾಗೂ ದಿಢೀರ್ ಲಾಕ್ಡೌನ್ ಆಯಿತು. ಲಾಕ್ಡೌನ್ ಅನಿವಾರ್ಯವಾಗಿದ್ರೆ ಅದಕ್ಕೆ ಬೇಕಾಗಿದ್ದಂಥ ಒಂದೇ ಒಂದು ತಯಾರಿಯನ್ನು ಮಾಡದೆ ಹಾಗೆ ರಾತ್ರೋರಾತ್ರಿ ಲಾಕ್ಡೌನ್ ಅನ್ನ ಘೋಷಣೆ ಮಾಡಲಾಯಿತು. ಲಕ್ಷಾಂತರ ಬಡವರನ್ನ ಬೀದಿ ಪಾಲ್ ಮಾಡಲಾಯಿತು. ಕೋವಿಡ್ ಬಿಡಿ, ಹಸಿವು, ದಾಹ, ನಿತ್ರಾಣದಿಂದಾನೇ ಅದೆಷ್ಟೋ ಮಂದಿ ಅಸುನೀಗಿದ್ರು. ಅದು ಒಂದು ಕಡೆಗೆ ಸಾವುಗಳಿಗೆ ಕಾರಣ ಆದ್ರೆ ಇನ್ನೊಂದು ಕಡೆಗೆ ಬದುಕು ಉಳಿದವ್ರ ಪಾಲಿಗೆ ಅಷ್ಟೇ ದೊಡ್ಡ ತಲ್ಲಣವ ಕಾಡ್ತು. ಮೊದಲು ನೋಟ್ ಬ್ಯಾನ್, ಆಮೇಲೆ ಲಾಕ್ಡೌನ್ ಇಂದಾಗಿ ಈ ದೇಶದ ಲಕ್ಷಾಂತರ ಸಣ್ಣ ಮಧ್ಯಮ ಉದ್ಯಮ ವ್ಯಾಪಾರಗಳು ಮುಚ್ಚಿ ಹೋದವು. ಅದರಿಂದಾಗಿ ಕೋಟ್ಯಾಂತರ ಜನರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ರು. ಮನಮೋಹನ್ ಸಿಂಗ್ ಅವರ ಸರ್ಕಾರ 2008ರ ಜಾಗತಿಕ ಆರ್ಥಿಕ ಬಿಕ್ಕಟ್ಟನ್ನ ಎದುರಿಸ್ತು. ಆದ್ರೆ ಜನರನ್ನ ಕಾಯುವಂತಹ ಕೆಲಸಕ್ಕೆ ಸಿಂಗ್ ಸರ್ಕಾರ ಅಂಥ ಸಂದರ್ಭದಲ್ಲೂ ಕೂಡ ಬೆನ್ನು ಹಾಕಿರ್ಲಿಲ್ಲ. ಅವ್ರ ಸರ್ಕಾರ ತನ್ನ ಜನಪರ ಕಾರ್ಯಸೂಚಿಯನ್ನ ಮುಂದುವರಿಸ್ತು. RTI, ಬೀದಿ ವ್ಯಾಪಾರಿಗಳ ಕಾಯ್ದೆ ಮತ್ತೆ ಆಹಾರ ಭದ್ರತೆ ಕಾನೂನುಗಳನ್ನ ತಂದಿತ್ತು. ಲೋಕಾಯುಕ್ತ ಮತ್ತೆ ಮಹಿಳೆಯರ ಸುರಕ್ಷತೆಗಾಗಿ ಕಾನೂನುಗಳನ್ನ ಜಾರಿಗೆ ತರೋದಕ್ಕೆ ತೊಡಗಿಸಿಕೊಂಡಿತ್ತು. ಆ ಮೂಲಕ ಅದೊಂದು ಪ್ರಜಾಸತ್ತಾತ್ಮಕ ನಡೆಯನ್ನ ತೋರಿಸ್ತು. ಸ್ವಾತಂತ್ರ್ಯ ನಂತರದ ಆರಂಭಿಕ ವರ್ಷಗಳಲ್ಲಿ ದೇಶದಲ್ಲಿ ಬಡತನ ಆಯಿತು. ಸಂಘರ್ಷ ಮತ್ತೆ ಬಿಕ್ಕಟ್ಟಿಗೆ ಎಡೆ ಮಾಡಬಹುದಾದಂತಹ ಸಂದರ್ಭ ಅದಾಗಿತ್ತು. ಹಾಗಿರುವಾಗಲೂ ಕೂಡ ಅವತ್ತಿನ ಸರ್ಕಾರಗಳು ಹೆಚ್ಚು ಸಾಮಾಜಿಕ ಪ್ರಕ್ಷುಬ್ಧತೆಗಳಿಲ್ಲದೆ ಕಠಿಣ ಕಾನೂನುಗಳು ಮತ್ತೆ ಕ್ರಾಂತಿಕಾರಿ ನಿರ್ಧಾರಗಳನ್ನು ಕೈಗೊಂಡಿದ್ವು. ಕೈಗಾರಿಕೆಗಳು ಮತ್ತೆ ದೇಶದಲ್ಲಿ ದೊಡ್ಡ ದೊಡ್ಡ ಸಂಸ್ಥೆಗಳ ನಿರ್ಮಾಣವನ್ನು ಮಾಡಿದ್ವು. ಅದರ ಜೊತೆಗೆ ನಿರ್ಣಾಯಕ ಕಾನೂನುಗಳನ್ನು ಜಾರಿಗೆ ತಂದ್ವು. ಅವುಗಳನ್ನು ನಾವಿಲ್ಲಿ ಹೆಸರಿಸೋದಾದ್ರೆ ವರದಕ್ಷಿಣೆ ವಿರೋಧಿ ಕಾಯ್ದೆ, ಜನಪ್ರಾತಿನಿಧ್ಯ ಕಾಯ್ದೆ, ಭ್ರಷ್ಟಾಚಾರ ತಡೆ ಕಾಯ್ದೆ, ಅಗತ್ಯ ಸರಕುಗಳ ಕಾಯ್ದೆ, ಪಕ್ಷಾಂತರ ವಿರೋಧಿ ಕಾಯ್ದೆ, ಬಾಲ ಕಾರ್ಮಿಕ ಕಾಯ್ದೆ, SC/ST ಮೇಲಿನ ದೌರ್ಜನ್ಯ ತಡೆ ಕಾಯ್ದೆ, ಪಂಚಾಯತ್ ರಾಜ್, MPLADS, ಖಾಸಗಿ ಹಣ ವರ್ಗಾವಣೆ ರದ್ದತಿ, ಬ್ಯಾಂಕ್ಗಳ ರಾಷ್ಟ್ರೀಕರಣ, ಮಧ್ಯಾಹ್ನದ ಊಟ ಯೋಜನೆ. ಅಲ್ಲದೆ ಅವತ್ತಿನ ಸರ್ಕಾರಗಳು ರಾಜ್ಯಗಳ ಪುನರ್ರಚನೆ, ಹಸಿರು ಕ್ರಾಂತಿ, ಶ್ವೇತ ಕ್ರಾಂತಿ, ಟೆಲಿಕಾಂ ಕ್ರಾಂತಿ, ಮಾಹಿತಿ ತಂತ್ರಜ್ಞಾನ, ಮಂಡಲ ಆಯೋಗ ಮತ್ತೆ ಇತರ ಹಲವು ಕಾನೂನುಗಳನ್ನು ಹೆಚ್ಚಿನ ತೊಡಕಾಗದ ಹಾಗೆ ತಂದಿದ್ವು.
ಆದರೆ ಮೋದಿ ಸರ್ಕಾರದ ಹಲವು ನಿರ್ಧಾರಗಳು ವ್ಯಾಪಕ ಪ್ರತಿಭಟನೆ ಕಾರಣ ಆದವು. ಅವು ಸಾಮಾಜಿಕ ಪ್ರಕ್ಷುಬ್ಧತೆಯನ್ನು ಸೃಷ್ಟಿ ಮಾಡಿದ್ವು. CAA ವಿರೋಧಿ ಆಂದೋಲನದ ಸಮಯದಲ್ಲಿ ಹಲವಾರು ಸ್ಥಳಗಳಲ್ಲಿ ಪೊಲೀಸ್ ಬಲ ಬಳಸಿ ಶಾಂತಿಯುತ ಪ್ರತಿಭಟನೆಯನ್ನು ಹತ್ತಿಕ್ಕಲಾಯಿತು. ವಿವಿಗಳ ಒಳಗುನುಗ್ಗಿ ವಿದ್ಯಾರ್ಥಿಗಳ ಮೇಲೆ ಹಲ್ಲೆಯನ್ನು ನಡೆಸಲಾಯಿತು. ನಾಗರಿಕ ಸಮಾಜದ ಸದಸ್ಯರನ್ನ ಅನುಮಾನದಿಂದ ನೋಡಲಾಯಿತು. ಮತ್ತೆ ಸರ್ಕಾರದ ನಿರ್ಧಾರದ ವಿರುದ್ಧ ಧ್ವನಿ ಎತ್ತಿದ್ದಕ್ಕಾಗಿ ಸಾಮಾಜಿಕ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಲಾಯಿತು. 370ನೇ ವಿಧಿಯನ್ನು ತೆಗೆದುಹಾಕಿದ ನಂತರ ಕಾಶ್ಮೀರವನ್ನ ಕ್ರೂರ ರೀತಿಯಲ್ಲಿ ನಿಯಂತ್ರಿಸಲಾಯಿತು. ಸಾವಿರಾರು ರಾಜಕಾರಣಿಗಳು ಮತ್ತು ಜನರನ್ನ ಬಂಧಿಸಲಾಯಿತು. ತಿಂಗಳುಗಳ ಕಾಲ ಕರ್ಫ್ಯೂ ತರದ ಪರಿಸ್ಥಿತಿ ಇತ್ತು. ಇಂಟರ್ನೆಟ್ ಅನ್ನು ಸ್ಥಗಿತಗೊಳಿಸಲಾಗಿತ್ತು. ಕಾನೂನುಗಳನ್ನು ತರುವಲ್ಲಿ ಸರ್ಕಾರದ ಉದ್ದೇಶ ಅನುಮಾನಕ್ಕೊಳಗಾಗೋದು ಪ್ರಜಾಪ್ರಭುತ್ವದಲ್ಲಿ ಆರೋಗ್ಯಕರ ಅಲ್ಲ. UAPAಗೆ ತಿದ್ದುಪಡಿ ಭಿನ್ನಾಭಿಪ್ರಾಯವನ್ನ ಹತ್ತಿಕ್ಕುವಂತಹ ತಂತ್ರ ಅಂತ ವಿಪಕ್ಷಗಳು ಟೀಕೆ ಮಾಡಿದ್ವು. ಮೋದಿ ಸರ್ಕಾರ ಬಂದ ಮೇಲೆ ಮುಸ್ಲಿಂ ಸಮುದಾಯ ಭಯದಲ್ಲಿ ಬದುಕ್ತಾ ಇದೆ. ಅವರಲ್ಲಿ ಭಯವನ್ನ ತುಂಬಲಾಗಿದೆ. ಅವರನ್ನ ಅಂಚಿಗೆ ತಳ್ಳುವಂತಹ ದುಷ್ಟ ಉದ್ದೇಶದ ಬಗ್ಗೆ ಆತಂಕ ವ್ಯಕ್ತ ಆಗ್ತಾ ಇದೆ. ಬುಲ್ಡೋಸರ್ಗಳ ಮೂಲಕ ಅವರನ್ನ ಕಂಗೆಡಿಸಲಾಗಿದೆ. ವಿಷಕಾರಿ ಕೋಮು ನಿರೂಪಣೆಯ ಮೂಲಕ, ಮಂದಿರ ಮಸೀದಿ ವಿವಾದಗಳನ್ನ ಹುಟ್ಟುಹಾಕೋ ಮೂಲಕ ಅಥವಾ ಅವರ ಆಹಾರ ಪದ್ಧತಿಗಳ ವಿರುದ್ಧ ದಾಳಿಯ ಮೂಲಕ ಈ 10ಕ್ಕೂ ಹೆಚ್ಚು ವರ್ಷಗಳಲ್ಲಿ ಪಕ್ಷಪಾತ ಮತ್ತು ತಾರತಮ್ಯದ ವಾತಾವರಣವನ್ನು ಸೃಷ್ಟಿ ಮಾಡಲಾಗಿದೆ. ಮುಸ್ಲಿಂ ಸಮುದಾಯ ಮತ್ತು ಹೆಚ್ಚಿನ ಜನಸಂಖ್ಯೆಯ ರಾಜಕೀಯ ಪಕ್ಷಗಳ ತೀವ್ರ ವಿರೋಧದ ಹೊರತಾಗಿನೂ ಈಗ ವಕ್ಫ್ ಮಸೂದೆ ಪಾಸಾಗಿದೆ. ಇದು ಈಗಾಗಲೇ ಇರುವಂತಹ ಭಯ ಮತ್ತೆ ಕಾಡುವಂತೆ ಮಾಡಿದೆ. ದೇಶದಲ್ಲಿ CAA ವಿರೋಧಿ ಚಳವಳಿ ತರದ ಮತ್ತೊಂದು ಹೋರಾಟ ಆರಂಭ ಆದ್ರೆ ಏನಾಗುತ್ತೆ? CAA ಮತ್ತೆ ಕೃಷಿ ಕಾನೂನುಗಳ ಕಹಿ ಅನುಭವಗಳಿಂದ ಮೋದಿ ಸರ್ಕಾರ ಪಾಠ ಕಲ್ತಿದೆಯಾ? ಅಥವಾ ನಿರುದ್ಯೋಗ ಮತ್ತೆ ಆರ್ಥಿಕ ಬಿಕ್ಕಟ್ಟುಗಳನ್ನ ಮರೆಯೋ ಹಾಗೆ ಜನರ ಗಮನವನ್ನ ಬೇರೆ ಕಡೆಗೆ ಸೆಳೆಯೋದಕ್ಕೆ ಇದು ಉದ್ದೇಶಪೂರ್ವಕ ತಂತ್ರನ? ರೈತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಕೃಷಿ ಕಾನೂನುಗಳನ್ನ ಜಾರಿಗೆ ತರೋದು ಬೇಕಾಗಿರಲಿಲ್ಲ. ಮುಸ್ಲಿಂ ಸಮುದಾಯದ ಭಾವನಾತ್ಮಕ ಪ್ರತಿರೋಧದ ವಿರುದ್ಧ ವಕ್ಫ್ ಮಸೂದೆಯನ್ನ ಹೇರುವಂತಹ ಅಗತ್ಯ ಇರಲಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಸಮಾಲೋಚನೆ ಎಷ್ಟು ಮಹತ್ವದ್ದು ಅನ್ನೋದನ್ನ ಮೋದಿ ಮೊದಲು ಗ್ರಹಿಸಬೇಕಾಗಿದೆ. ಅವರು ಗುರುತಿಸದೆ ಹೋದ್ರೆ ನೋಟ್ ಬ್ಯಾನ್ ಅಂತ ಮತ್ತೊಂದು ಅತಿರೇಕನೇ ಆಗುತ್ತೆ. ಅವರು ಮುಖ್ಯಮಂತ್ರಿಯಾಗಿದ್ದಾಗ ರೈತರಿಗೆ MSP ಬೇಡಿಕೆಯನ್ನ ಬೆಂಬಲಿಸಿದ್ರು. ಆದ್ರೆ ಪ್ರಧಾನಿ ಆದ ಬಳಿಕ ಆ ಮಾತುಗಳನ್ನ ಅವ್ರು ಯಾಕೆ ಮರೆತರು? ಅವರು ಮುಖ್ಯಮಂತ್ರಿಯಾಗಿ ಆಧಾರ್ ಕಾರ್ಡನ್ನ ವಿರೋಧ ಮಾಡಿದ್ರು. ಆದ್ರೆ ಪ್ರಧಾನಿಯಾಗಿ ಅದನ್ನ ಒಪ್ಕೊಂಡ್ರು. ಪ್ರಧಾನಿಯಾದ ಆರಂಭದಲ್ಲಿ ನರೇಗಾ ಯೋಜನೆಯನ್ನ ವೈಫಲ್ಯದ ಸ್ಮಾರಕ ಅಂತ ಹೇಳಿದ್ರು. ಆಮೇಲೆ ಅದನ್ನೇ ತಾವು ಕೂಡ ಬಳಸ್ಕೊಂಡ್ರು. ಈ ದ್ವಂದ್ವ ಕೂಡ ಚಾಲಾಕಿತನದ್ದೇ ಅಲ್ವಾ? ಒಡೆದಾಳುವಂಥ ರಾಜಕೀಯ ತಂತ್ರದ ಭಾಗವಾಗಿ ಶಾಸನಗಳನ್ನ ಕೂಡ ಬಳಸೋದು ಯಾವ ಹೆಗ್ಗಳಿಕೆ ಮತ್ತೆ ಅದರಿಂದ ಇವ್ರಿಗೆ ಬರೋದಾದ್ರೂ ಏನು? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.